ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಲತಾ ಹಾಡಿದ್ರಲ್ಲ, ಶ್ರೀ ಗುರುವಿನ ಶಿವಚರಣಕ್ಕೆ, ಅದೆಷ್ಟು ಜನರಿಗೆ ಸಾಹಿತ್ಯ ಅರ್ಥ ಆಯ್ತು ಇಲ್ಲೋ ಗೊತ್ತಿಲ್ಲ. ಅಂದ್ರೆ ಅದು ಹಾರ್ಮೋನಿಯಮ್ಮು, ತಾಳ ಅದೆಲ್ಲ ಇದ್ರೆ ಸಾಹಿತ್ಯ ಕೇಳಿಸಲ್ಲ. ಜೊತೆಗೆ ಕೇಳಿಸದೇ ಇದ್ರೆ ಅರ್ಥ ಆಗೋದು, ಮತ್ತೆ ಕೇಳಿಸಿದ್ರೆ ಅರ್ಥ ಆಗೋದು ಕಷ್ಟ, ಇನ್ನು ಕೇಳಿಸದೆ ಹೋದ್ರೆ ಇನ್ನೂ ಅರ್ಥ ಆಗಲ್ಲ. ನಿನ್ನೆ ಜೂನ್ 30 ಧಾರವಾಡದಲ್ಲಿ ಲಿಂಗಾಯತ ಮಠಾಧೀಶರ ಒಕ್ಕೂಟದ ಸಭೆ ಮಾಡಿದ್ರು. ಯಾಕೆ ಜೂನ್ 30ಕ್ಕೆ ಇಟ್ಕೊಂಡ್ರಪ್ಪ ಅಂತಂದ್ರೆ, ನಿನ್ನೆ ಪರಮ ಪೂಜ್ಯ ಲಿಂಗಾನಂದ ಸ್ವಾಮಿಗಳ 30ನೆಯ ವರ್ಷದ ಲಿಂಗೈಕ್ಯ ಸಂಸ್ಮರಣೆ. ಆದ್ರೆ ಬಹಳ ಜನ ಸ್ಮರಣೆ ಮಾಡಲಿಲ್ಲ. ಪರವಾಗಿಲ್ಲ, ಅವರು ಯಾರೇ ಒಬ್ಬ ಮಹಾತ್ಮರು ಗುರುಗಳು ನಮ್ಮ ಸ್ಮರಣೆ ಆಗ್ಲಿ ಅನ್ನೋದೇ ಮುಖ್ಯ ಗುರಿ ಇರಲ್ಲ. ಒಂದ್ ವೇಳೆ ನನ್ನ ಸ್ಮರಣೆ ಮಾಡ್ತಾನೆ ಇರ್ಲಿ ಅಂತ ಮೂರ್ತಿ ಗಿರ್ತಿ ನಿಲ್ಸಿದ್ರೆ ಅವ್ರಿನ್ನೂ ಗುರುಗಳಾಗಿಲ್ಲ ಅಥವಾ ನಾನು ನನ್ನದು ಅನ್ನುವ ಮೋಹ ಮಮಕಾರ ಹೋಗಿಲ್ಲ ಅಂತ ತಿಳ್ಕೋಬೇಕು. ಲಿಂಗಾನಂದ ಸ್ವಾಮಿಗಳಿಗೆ ಆ ಭಾವ ಏನಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಹೆಚ್ಚು ಒಡನಾಟ ಮಾಡಿಲ್ಲ ಅವ್ರ ಜೊತೆಗೆ. ಒಂದು 2 ವರ್ಷ ಬಸವ ಧರ್ಮ ಪೀಠದಲ್ಲಿದ್ದೆ ನಾನು. ಅವ್ರ ಜೊತೆ ಒಂದೆರಡು ಮೂರು ಪ್ರವಚನದಲ್ಲಿ, 2 ಪ್ರವಚನದಲ್ಲಿ ಪೂರ್ಣ ಇದ್ದೆ. ಆಮೇಲೆ ಒಂದು ಪ್ರವಚನದಲ್ಲಿ ಸ್ವಲ್ಪ ಸ್ವಲ್ಪ ಹೋಗೋದು ಬರೋದು, ಶರಣಮೇಲೆ ಪ್ರಚಾರ ಇತ್ತು ಗೋಕಾಕಲ್ಲಿ, ಅಲ್ಲಿ ಅವ್ರ ಜೊತೆಗಿದ್ದೆ. ಹೀಗೆ ಅವರನ್ನ ಸ್ವಲ್ಪ ಹತ್ತಿರದಿಂದ ನೋಡಿದ ಅನುಭವ ನನಗೆ. ಮತ್ತೆ ಈ ಹಾಡಲ್ಲಿ ಶ್ರೀ ಗುರುವಿನ ಶಿವಚರಣಕ್ಕೆ ನಮೋ ನಮೋ ಎಂಬೆನು ಮಾತಾಜಿಯವರು ಅವ್ರು ಏನ್ ಮಾಡಿದರು ಅದನ್ನು ಬಹಳ ಚೆನ್ನಾಗಿ 5 ನುಡಿಗಳಲ್ಲಿ ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮೂರನೇ ನುಡಿ, ಎಲ್ಲ ನುಡಿಗಳು ಅಷ್ಟೇ ಚೆನ್ನಾಗಿದ್ದಾವೆ. ಮೊದಲನೇದು, ಬಸವಣ್ಣನ ಶ್ರೀರಕ್ಷೆಯ ಹೊತ್ತು ನೀವು ಬಂದಿರಿ, ಹೊಸ ಬಾಳನು ಬಾಳುವ ಬಗೆಯ ಈ ಲೋಕಕ್ಕೆ ತೋರ್ದಿರಿ, ದೇವನೊಬ್ಬ ಮನುಜ ಕುಲಕ್ಕೆ ಎಂಬ ತತ್ವ ಸಾರ್ತಿರಿ, ಮನುಜರೆಲ್ಲರೊಂದೇ ಎಂಬ ಭ್ರಾತೃತ್ವ ಬೀರ್ದಿರಿ. ಅದು ಬಹಳ ಅದ್ಭುತವಾದದ್ದು. ಅವ್ರು ಮಾಡಿದ ಕೆಲಸ ಅದೇನೆ, ಬಸವಣ್ಣನ ಶ್ರೀರಕ್ಷೆಯಲ್ಲಿ. ಅವ್ರು ಮೊದಲು ನಿಜವಾಗಿ ಬಸವಣ್ಣನ ಹೋಲಿಸ್ಕೋಬೇಕು ಅಂತ ಏನಿರ್ಲಿಲ್ವಂತೆ ಹೇಳ್ತಾರೆ. ಮೊದಲು ಕಮ್ಯುನಿಸ್ಟ್ ಪಕ್ಷದ ಕಾರ್ಯಕರ್ತರ ತರ ಇದ್ರು ಅವರು, ಕಾಮ್ರೇಡ್ ಅಂತ ಕರ್ಕೊಂತಿದ್ರು.
ತಮ್ಮನ್ನ ತಾವು ಕಾಮ್ರೇಡ್ ಅಂತ ಕರ್ಕೊಂತ ಇದ್ರು. ಸ್ವಲ್ಪ ನಾಸ್ತಿಕತೆಗೆ ಸಮೀಪ ಇದ್ರು. ಅಂಥವರು ಜೀವನದಲ್ಲಿ ಏನೋ ತುಂಬಾ ದುಃಖ, ನಿರಾಶೆ ಕೌದಾಗ ಅವರು ಚಿಂತಾಕ್ರಾಂತರಾಗಿ ಕೂತಿರ್ತಾರೆ. ಅವ್ರು ಕೂತಿದ್ದಂತ ಕೊಠಡಿನಲ್ಲಿ ಒಂದು ಬಸವಣ್ಣನ ಫೋಟೋ ಇರುತ್ತೆ, ಭಾವಚಿತ್ರ ಹಾಕೊಂಡಿರ್ತಾರೆ. ಪ್ರಾಯಶಃ ಬಸವಣ್ಣನ ಬಗ್ಗೆ ಭಕ್ತಿ ಶುರುವಾಗಿತ್ತು ಅಂತ ಕಾಣಿಸುತ್ತೆ, ಅದಕ್ಕೆ ಹಾಕೊಂಡಿರ್ತಾರೆ, ಅಥವಾ ಬೇರೆಯವ್ರು ಹಾಕಿದ್ರೋ ಗೊತ್ತಿಲ್ಲ. ಅಲ್ಲ, ಆವಾಗ ಬಸವಣ್ಣನ ಭಾವಚಿತ್ರದಿಂದ ಬೆಳಕು ಬಂದು ಬಸವಣ್ಣವರು ಕಾಣಿಸ್ಕೊಂಡು ನೀನ್ ನನ್ನ ಮಾರ್ಗಕ್ಕೆ ಬಾ ಅಂತ ಹೇಳಿ ಕರೀತಾರೆ. ಕರೆದ ಹಾಗಾಗತ್ತೆ ಅವ್ರಿಗೆ. ಅದು ಮೊದಲನೇ ಸಾಕ್ಷಾತ್ಕಾರ. ಅವತ್ತಿಂದ ಅವ್ರದ್ದು ಜೀವನ ಪರಿವರ್ತನೆ ಆಗತ್ತೆ. ಬಿಟ್ಟು ಎಲ್ಲವನ್ನು ಬಿಟ್ಟು ಕಾವಿ ಧಾರಣೆ ಮಾಡ್ಕೊಂತಾರೆ ಅವರು. ಒಂದು ಐತಿಹ್ಯದ ಪ್ರಕಾರ ಹೇಳೋದು ಏನಂದ್ರೆ, ಆವಾಗ ಗುರುಗಳನ್ನ ಏನು ಆಯ್ಕೆ ಮಾಡ್ಕೊಂಡಿದ್ರೋ ಮಾಡ್ಕೊಂಡಿರ್ಲಿಲ್ಲ ಗೊತ್ತಿಲ್ಲ, ಆದ್ರೆ ಅವರು ಕಾವಿ ಬಟ್ಟೆಯನ್ನು ತಗೊಂಡ್ ಬಂದು, ಈಗೇನ್ ನಾವು ಪಾದಯಾತ್ರೆ ಹೋಗ್ತೀವಲ್ಲ ಹದ್ದಿನ ಗುಡ್ಡದ ಬಸವಣ್ಣ ಅಂತ, ಅವಾಗ ಒಂದ್ ಸಣ್ಣ ಗುಡಿ ಇತ್ತು, ಸುಮ್ಮನೆ ಒಂದ್ ಗುಡಿ ಇತ್ತು ಅಷ್ಟೇ. ಇವಾಗ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಅವಾಗ ಒಂದ್ ಸಣ್ಣ ಒಂದು ಗುಡಿ ಇತ್ತು, ಅಲ್ಲಿ ಒಂದು ಬಸವಣ್ಣನ ಮೂರ್ತಿ, ಚನ್ನಬಸವಣ್ಣಂದು ಅಲ್ಲ ಅದು, ಎತ್ತಿನ ಬಸವಣ್ಣನ ಮೂರ್ತಿ ಇದೆ. ಅದನ್ನು ಚನ್ನಬಸವಣ್ಣವರ ಸ್ಮರಣೆಯಲ್ಲಿ ಆ ಗುಡಿ ಮಾಡಿದ್ದಾರೆ. ಅಲ್ಲಿ ಬಂದು ಬಸವಣ್ಣನ ಧ್ಯಾನ ಮಾಡಿ ಕಾವಿ ಧಾರಣೆ ಮಾಡ್ಕೊಂತಾರೆ. ಹಾಗಾಗಿ ಅಲ್ಲಿ ಲಿಂಗಾನಂದ ಸ್ವಾಮೀಜಿಯವರ ಫೋಟೋ ಹಾಕಿದ್ದಾರೆ. ಬಸವಣ್ಣನ ಶ್ರೀರಕ್ಷೆಯನ್ನು ಹೊತ್ಕೊಂಡು ಈ ಮಾರ್ಗಕ್ಕೆ ಬಂದ್ರು. ಬಸವಣ್ಣನ ಶ್ರೀರಕ್ಷೆಯ ಹೊತ್ತು ನೀವು ಬಂದಿರಿ, ಹೊಸ ಬಾಳನ್ನು ಬಾಳುವ ಬಗ್ಗೆ ಈ ಲೋಕಕ್ಕೆ ತೋರ್ತೀರಿ. ಅಂದ್ರೆ ಒಂದು ಸ್ವತಂತ್ರವಾದ ಬದುಕು, ಆಧ್ಯಾತ್ಮದ ಬದುಕು ಅಂದ್ರೆ ಗುರುವಿನ ಗುಲಾಮ ಆಗೋದು. ಎಷ್ಟೋ ಸಾರಿ ಮೂಢನಂಬಿಕೆಗಳಿಗೆ ಗುಲಾಮರಾಗಿ ನಮ್ಮ ಸ್ವಂತ ಶಕ್ತಿಯನ್ನು ಜಾಗೃತಿ ಮಾಡ್ಕೊಳಕ್ ಸಾಧ್ಯ ಆಗ್ಲಾರ್ದೇನೆ ತುಂಬಾ ಜನ ಬಳಲ್ತಾರೆ. ಅದನ್ನೇ ಗುರುವಿಗೆ ಕಿಂಕರರಾಗಿರೋದೇ ಜೀವನದ ಉದ್ದೇಶ ಅಂತ ಎಷ್ಟೋ ಜನ ಮಾಡ್ಕೊಂತಾರೆ. ಅದೇನ್ ತಪ್ಪಲ್ಲ, ಅದೇನ್ ತಪ್ಪಲ್ಲ. ಆದ್ರೆ ಮಾನವನಿಗೆ ಇರುವ ಅದ್ಭುತವಾದ ಶಕ್ತಿ, ಪ್ರತಿ ಐದು ಶಕ್ತಿಗಳನ್ನು ಕೂಡ ಸಮರ್ಥವಾಗಿ ಬಳಸ್ಕೊಂಡು ಅವನು ಉನ್ನತ ಸ್ಥಾನವನ್ನು ಪಡೆಯೋದು ಅಥವಾ ಧ್ಯಾನ ಜೀವಿಯಾಗೋದು, ಅಂತರಂಗದಲ್ಲಿ ಆನಂದವನ್ನು ಪಡೆಯೋದು ಅಂತಿಮ ಗುರಿ. ಅದನ್ನ ಸಾಧಿಸಬೇಕು. ಅದನ್ನ ಸಾಧಿಸೋದಕ್ಕೆ ಮೊದಲು ಸ್ವತಂತ್ರ ಬೇಕು, ಸ್ವತಂತ್ರ ಚಿಂತನೆ ಬೇಕು. ಅವರು ಬಸವಣ್ಣವರ ತತ್ವವನ್ನ ಸ್ವತಂತ್ರ ಚಿಂತನೆ ಮಾಡಿದ್ರು. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಒಂದು ವೇಳೆ ಅವರು ವಚನಾಂಕಿತಗಳನ್ನು ಬದಲಾವಣೆ ಮಾಡದೆ ಹೋಗಿದ್ರೆ, ಅದು ರೇಗಳು ಏನು ಮಾಡೋಕ್ಕಾಗಲ್ಲ, ಮಾಡದೆ ಹೋಗಿದ್ರೆ ಅದು ಯಾವ ರೀತಿ ಆಮೇಲೆ ಸಾಧನೆಗೆ ಒತ್ತು ಕೊಟ್ಟಿದ್ರೆ, ಪ್ರಚಾರದ ಜೊತೆ ಜೊತೆಗೆ ಪ್ರಚಾರ ಆಮೇಲೆ ಆಗೇ ಆಗುತ್ತೆ. ರಾಮಕೃಷ್ಣ ಪರಮಹಂಸರು ಒಂದು ಉದಾಹರಣೆ ಕೊಡ್ತಾರೆ. ಹೂವಿನ ಪರಿಮಳದ ಬಗ್ಗೆ ಪ್ರಚಾರ ಮಾಡಕ್ ದುಂಬಿಗೆ ಯಾರು ಹೋಗ್ಬೇಕಾಗಿಲ್ಲ, ದುಂಬಿಗೆ ಯಾರು ಹೇಳ್ಬೇಕಾಗಿಲ್ಲ, ತಾನೇ ಹುಡ್ಕೊಂಡು ಬರುತ್ತೆ. ಹಾಗೆ ಒಬ್ಬ ಸಿದ್ಧ ಪುರುಷ ಅಥವಾ ಸದ್ಗುರು ಅವನು ಪ್ರಚಾರನೆ ಮಾಡ್ಬೇಕು ಅಂತಿಲ್ಲ, ನಿಜವಾಗಿ ಅವನ ಶಿಷ್ಯರನ್ನ ತಯಾರು ಮಾಡಬೇಕು, ನಿಜವಾದ ಸಾಧನೆಯನ್ನು ಮಾಡಬೇಕು. ಆತ್ಮಜಾಗೃತಿ ಕಡೆಗೆ ಹೋಗುವಾಗ, ಆತ್ಮ ಸಾಧನೆಯನ್ನು ಮಾಡುವಾಗ ಬೇರೆ ಬೇರೆ ಅನೇಕ ಸಿದ್ಧಿಗಳು ಬರ್ತವೆ. ವಾಕ್ ಸಿದ್ಧಿ ಬರ್ಬೋದು, ಹಣ ಬರಬಹುದು ಬಹಳ, ಆಮೇಲಿಂದ ಇನ್ನೂ ಏನೇನೋ ಬರಬಹುದು, ಹೆಣ್ಣು ಹೊನ್ನು ಮಣ್ಣುಗಳು ಬಹಳ ಪ್ರಮಾಣದಲ್ಲೇ ಬರಬಹುದು. ಅವೆಲ್ಲವನ್ನೂ ಒಂದು ಪ್ರಸಾದೀಕರಿಸ್ಕೊಂಡು ಅವನ್ನ ಮೆಟ್ಟಿ ಅಂತ ಹೇಳೋದಕ್ಕಿಂತ ಅವನ್ನ ಪ್ರಸಾದೀಕರಣ ಮಾಡಿಕೊಂಡು ಅದು ಸಜ್ಜನಂಗಲ್ಲದೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಮೋಳಿಗೆ ಮಾರಯ್ಯನವರು. ಹೆಣ್ಣು ಅನ್ನು ಮಣ್ಣು ಅನ್ನುವ ಸಣ್ಣಗಟ್ಟಿಗೆಯನ್ನ ಹಾಯ್ಲೇಬೇಕು ಅಂತ ಹೇಳ್ತಾರೆ. ಬಹಳ ಅದ್ಭುತವಾದ ಮಾತು ಮೋಳಿಗೆ ಮಾರಯ್ಯನವರು ಹೇಳೋದು. ಅಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ, ಸನ್ಯಾಸಿ ಇರಲಿ ಸಂಸಾರಿ ಇರಲಿ, ಪ್ರತಿಯೊಬ್ಬರ ಜೀವನದಲ್ಲೂ ಈ ಮೂರು ಬಂದೇ ಬರ್ತವೆ. ಹೆಣ್ಣು ಅಂತ ಜಾಗದಲ್ಲಿ ಬರೀ ಹೆಣ್ಮಕ್ಳು ಅಂತ ಇಟ್ಕೋಬಾರ್ದು, ಬ್ರಾಕೆಟ್ ಅಲ್ಲಿ ಗಂಡು ಅಂತಾನೂ ಹಾಕೋಬಹುದು. ಹೆಣ್ಣು ಮಕ್ಳು ಸಾಧಕರಿದ್ರೆ ಗಂಡು ಮಕ್ಕಳು ಅವ್ರ ಜೀವನದಲ್ಲಿ ಬಂದೇ ಬರ್ತಾರೆ ಅಥವಾ ಸಂಸಾರದಲ್ಲಿ ಬಂದೇ ಬರ್ತಾರೆ. ಗಂಡು ಮಕ್ಳು ಸಾಧಕರಿದ್ರೆ ಹೆಣ್ಮಕ್ಳು ಬಂದೇ ಬರ್ತಾರೆ. ಅಂದ್ರೆ ಅದು ಬಿಟ್ಟಿಲ್ಲ, ಸನ್ನೆಗಟ್ಟಿಗೆ ಅಂತಾನೆ ಬಳಸ್ಬಿಡ್ತಾರೆ. ಅದು ಸನ್ನೆಗಟ್ಟಿಗೆ ಅಂದ್ರೆ ಅದು ಮೂಲ ಕೋಲು, ಅದನ್ನ ದಾಟೋದಕ್ಕೆ ಅದು ಮೂಲ ಒಂದು ಬೆತ್ತ ಬೇಕೇ ಬೇಕು. ಅವನ್ನ ಹಾಯ್ಲಾರ್ದೆ ನೀವು ಮುಂದಕ್ಕೆ ಹೋಗಕ್ಕಾಗಲ್ಲ. ನೀವು ಬಿಟ್ಟು ಹಿಮಾಲಯಕ್ಕೆ ಹೋಗ್ತಿರೋ, ಜೊತೆಗಿದ್ದ ಅವನ್ನ ಸಬ್ಲಿಮೇಷನ್ ಮಾಡ್ತಿರೋ, ಉದಾತ್ತೀಕರಣ ಮಾಡ್ತಿರೋ, ಅದೇನ್ ಗೊತ್ತಿಲ್ಲ, ಒಟ್ಟು ಅದು ಸವಾಲ್ ಬಂದೇ ಬರ್ತದೆ. ಅದನ್ನ ಎದುರಿಸೋದಕ್ಕೆ ಅಥವಾ ಪ್ರಸಾದೀಕರಣ ಮಾಡ್ಕೊಳ್ಳೋದಕ್ಕೆ ಸಾಧನೆ ಬೇಕೇ ಬೇಕು. ಮಾತಾಜಿಯ ಒಂದು ದೊಡ್ಡ ಡ್ರಾಬ್ಯಾಕ್ ಏನಪ್ಪಾ ಅಂತಂದ್ರೆ, ಪ್ರಚಾರಕ್ಕೆ ಒತ್ತು ಕೊಟ್ಟ ನಾಲ್ಕನೇ ಭಾಗವನ್ನು ಸಾಧನೆಗೆ ಒತ್ತು ಕೊಡ್ಲಿಲ್ಲ ಅವ್ರು. ಸಾಧನೆಗೆ ಒತ್ತು ಕೊಡದೆ ಹೋದ್ರೆ ನೀವ್ ಏನ್ ಪ್ರಚಾರ ಮಾಡಿದ್ರು ಗಾಳಿ ಗೋಪುರ ಆಗತ್ತೆ ಅದು. ಆದ್ರಿಂದ ಸಾಧನೆ ಬೇಕೇ ಬೇಕು. ಅಂತರಂಗದ ಸಾಧನೆ ಇಲ್ಲದೆ ಹೋದ್ರೆ ನೂರಾರು ಜನ ಸಾಧಕರು ಬಂದ್ರ ಅಲ್ಲಿಗೆ, ಅದರಲ್ಲಿ ಗಟ್ಟಿಯಾಗಿ ಉಳಿದವರು ಹತ್ತಾರು ಜನ ಅಷ್ಟೇನೆ. ಬಾಕಿಯವರೆಲ್ಲರೂ ವಾಪಸ್ ಸಂಸಾರಕ್ಕೆ ಹೋದ್ರು, ಇಲ್ಲ ಕೆಲವರು ತೀರ್ಕೊಂಡ್ರು.
ಏನೇನೋ ಆಯ್ತು, ತೊಂದರೆಗಳಾದವು. ಅವೆಲ್ಲ ಆಗದೆ ಇರ್ಬೇಕು ಅಂತಂದಿದ್ರೆ ಸಾಧನೆಗೆ ಮೊದಲು ಎಲ್ಲರೂ ಸಾಧನೆ ಮಾಡ್ಬೇಕು ಅಂತಾನೆ ಬರ್ತಾರೆ. ಸಾಧನೆ ಮಾಡ ಎಂಥ ವಿಷಯ ಜೀವಿ ಇದ್ರು ಕೂಡ, ಎಂಥ ಭೋಗ ಜೀವಿ ಇದ್ರು ಮನೆ ಬಿಟ್ಟು ಬರ್ಬೇಕಾದ್ರೆ ಅವ್ನು ಸಾಧನೆ ಮಾಡ್ಬೇಕು ಅಂತಾನೆ ಬರೋದು. ಸಾಧನೆಗೆ ಸಾಧಕನಿಗೆ ಮಾರ್ಗದರ್ಶನ ಮಾಡ್ಬೇಕು. ಇವಾಗ ನಾವು ಸಾಧಕರು ಮಾರ್ಗದರ್ಶನ ಮಾಡಕ್ ಸಿದ್ಧವಾಗಿದೀವಿ ಬನ್ನಿ ಅಂದ್ರೆ ಜಾಗ ಕೊಡ್ತೀವಿ, ಸಾಧನೆ ಮಾಡಿ ಮಾರ್ಗದರ್ಶನ ಮಾಡ್ತೀವಿ, ಸಾಧಕರೇ ಬರಲ್ಲ ಈಗ. ಯಾಕಂದ್ರೆ ಕಾಲ ಬದಲಾವಣೆ ಆಯ್ತು, IT BT ಯುಗ ಬಂತು. ಆದ್ರಿಂದ ಆವಾಗ ಸಾಧಕರು ಬರ್ತಾ ಇದ್ರು. 25 ವರ್ಷದಿಂದ, 30 ವರ್ಷದಿಂದ, 40 ವರ್ಷದಿಂದ, 50 ವರ್ಷದಿಂದ ಸಾಧಕರು ಬಹಳ ಜನ ಬರ್ತಿದ್ರು. ಆದ್ರೆ ಅವ್ರಿಗೆ ಮಾರ್ಗದರ್ಶನ ಸಿಗ್ಲಿಲ್ಲ. ಕೆಲವರಿಗೆ ಧೈರ್ಯವಾಗಿ ಗಟ್ಟಿಯಾಗಿ ಮುಂದೆ ಹೋದವರು ಅವರು ಓದ್ಕೊಂಡು ಅಥವಾ ಜೀವನ ಸಮಸ್ಯೆ ಎದುರಿಸ್ಕೊಂಡು ಉತ್ತರ ಕಂಡುಕೊಂಡು ಮುನ್ನುಗ್ಗಿದ್ರು. ಆದ್ರಿಂದ ಸಾಧನೆಗೆ ಒತ್ತು ಕೊಟ್ಟಿದ್ರೆ ಪರಮ ಪೂಜ್ಯರು ಪ್ರಾರಂಭಿಸಿದಂತಹ ಅದು ಇನ್ನೂ ಕರ್ನಾಟಕ ದಾಟಿ ಆಚೆ ಹೋಗ್ತಿತ್ತು. ಡೆಲ್ಲಿಲಿ ಸಂಸ್ಥೆ ಮಾಡಿದೀರ ಹೌದು, ಆದ್ರೆ ಸಂಸ್ಥೆ ಮಾಡಿದ ಕ್ಷಣಕ್ಕೆ ಅದು ಯಶಸ್ವಿ ಅಲ್ಲ. ಸಂಸ್ಥೆ ಮಾಡೋದು ಯಾರು ಬೇಕಾದ್ರೂ ಮಾಡ್ಬೋದು, ಆದ್ರೆ ಆ ಸಂಸ್ಥೆ ಹೆಂಗ್ ನಡೀತಾ ಇದೆ ಅನ್ನೋದು ಬಹಳ ಮುಖ್ಯ. ಆದ್ರಿಂದ ಪೂಜ್ಯರು ಹೊಸ ಬಾಳನ್ನ ಬಾಳುವ ಬಗೆ ಕಲಿಸ್ಕೊಟ್ರು. ಆದ್ರೆ ಇನ್ನೂ ಹೆಚ್ಚಿನ ಸಾಧನೆಗೆ ಮುಂದಿನವರು ಒತ್ತು ಕೊಡ್ಬೇಕು. ಇನ್ನೂ ಅವಕಾಶ ಇದೆ, ಇನ್ನೂ ಅವಕಾಶ ಇದೆ. ಸಾಧನೆ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಜೊತೆಗೆ ಏನೇ ಭಿನ್ನಾಭಿಪ್ರಾಯಗಳಿದ್ರು ಅದನ್ನ ಬಗೆಹರಿಸ್ಕೊಂಡು, ಒಳಗೆ ಬಗೆಹರಿಸ್ಕೊಂಡು ಹೋಗ್ಬೇಕೆ ಹೊರತು ಅದು ಹೊರಗಡೆ ಬಿತ್ತು ಅಂದ್ರೆ ಅವರು ಮಾಡಿದ ಕೆಲಸಕ್ಕೆ ತೊಡಕಾದಂಗೆ ಅದು. ಇನ್ನು ಎರಡನೇ ನುಡಿಲಿ ಹೇಳ್ತಾರೆ, ಜಾತಿವಾದ ಶುಷ್ಕ ಮಾರ್ಗ ಮೂಢರೂಢಿ ಜರಿದಿರಿ, ಕ್ರಾಂತಿ ಕಹಳೆ ಊದಿ ನೀವು ಜಾಗೃತಿಯಂಗೈದಿರಿ, ಪ್ರವಚನದ ನಿಜ ಸುಧೆಯ ಜನಮನಕ್ಕೆ ಎರೆದಿರಿ, ಭವಗೆಲ್ಲುವ ಶಿವಮಂತ್ರವ ಹೃದಯ ತುಂಬಿ ಉಸಿರ್ದಿರಿ. ನಿಜ ಇದು ಜಾತಿವಾದ ಅನ್ನುವಂಥದ್ದು ಅವ್ರ ಹೃದಯದಲ್ಲಿ ಎಂದೂ ಬರಲೇ ಇಲ್ಲ. ಜಾತಿಗೊಂದು ಪೀಠ ಮಾಡೋದು ಬೇರೆ, ಜಾತೀಯತೆ ಇಲ್ದಂಗ್ ಮಾಡೋದು ಬೇರೆ. ಜಾತ್ಯತೀತತೆ ಅಲ್ಲ. ಯಾರೊಬ್ರು ನಿನ್ನೆ ಬಹಳ ಮಾತಾಡೋ ಬಹಳ ಒಳ್ಳೆ ಮಾತು ಹೇಳಿದ್ರು ಅಥವಾ ಬರ್ದಿದಾರ ಎಲ್ಲೋ, ಜಾತಿ ರಹಿತರಾಗಬೇಕು, ಅದು ಬಹಳ ಬಸವ ತತ್ವ ನಿನ್ನೆ ಸೂತ್ರದಲ್ಲಿ ಬರ್ದಿದಾರ ಅದನ್ನ. ಜಾತ್ಯತೀತತೆ ಅಲ್ಲ, ಜಾತಿ ರಹಿತತೆ ಆಗಬೇಕು. ಅಂದ್ರೆ ಜಾತ್ಯತೀತತೆ ಅಂದ್ರೆ ನಿಮ್ ಜಾತಿ ನಿಮ್ ಜಾತಿಲಿ ಉಳ್ಕೊಳ್ಳೋದು, ನೀವು ಭೇದ ಮಾಡಂಗಿಲ್ಲ, ಎಲ್ರು ಒಟ್ಟಾಗಿರೋದು. ಅಥವಾ ಸುಮ್ಮನೆ ಯಾವಾಗ್ಲಾದ್ರೂ ಸಭೆಗೆ ಅಂಬೇಡ್ಕರ್ ಜಯಂತಿ ಮಾಡುವಾಗ ಕೂಡಿ ಆಮೇಲೆ ಮತ್ತೆ ನಿಮ್ ನಿಮ್ ಮನೆಗೆ ಹೋದಾಗ ಅದೇ ಜಾತಿ ಇಟ್ಕೊಳ್ಳೋದು, ಆ ತರ ಇದ್ರೆ ಪ್ರಯೋಜನ ಇಲ್ಲ. ಲಿಂಗಾನಂದಪ್ಪ ಅವ್ರು ಮಾಡಿದ ಬಹಳ ದೊಡ್ಡ ಸಾಧನೆ ಏನು ಅಂದ್ರೆ, ಲಿಂಗ ದೀಕ್ಷೆ ಕೊಟ್ಟ ಮೇಲೆ ಅವ್ರು ಯಾರಲ್ಲೂ ಜಾತಿ ನೋಡ್ಲಿಲ್ಲ.
ಏನು ಬ್ರಾಹ್ಮಣರಿಂದ ಹಿಡ್ಕೊಂಡು ಹೊಲೆಯರ ತನಕ, ಹಾರುವರ ತನಕ ಇರುವುದು ಅಂತ್ಯಜರ ತನಕ ಅಂತ ಬಸವಣ್ಣವ್ರು ಏನ್ ಹೇಳಿದ್ರು ವಚನದಲ್ಲಿ, ಅದನ್ನ ಅಕ್ಷರಶಃ ಪಾಲಿಸಿದ್ರು. ಅಲ್ಲಿ ಜಾತಿ ಭೇದ ಇರ್ಲಿಲ್ಲ, ಜಾತಿ ಹುಡುಕ್ತಿರ್ಲಿಲ್ಲ, ಯಾರು ಯಾವ ಜಾತಿನೂ ಕೇಳ್ತಾನೂ ಇರ್ಲಿಲ್ಲ. ಲಿಂಗ ಧರಿಸಿದ ಮೇಲೆ ಮುಗ್ದೋಯ್ತು ಅಷ್ಟೇ. ಇನ್ನೂ ಒಂದು ಒಳ್ಳೆ ಮಾತು ಹೇಳ್ತಿದ್ರು ಅವರು, ಅವರೇ ಒಂದು ಪ್ರಶ್ನೆ ಹಾಕೊಳ್ಳೋರು. ಏನು ಅಂದ್ರೆ, ಜಾತಿ ಬಿಟ್ಟು ಲಿಂಗ ಧಾರಣೆ ಮಾಡ್ಕೊಂಡಂತವ್ರು ಹೊಸದಾಗಿ ಅವರು ಅಂದ್ರೆ ಈ ಹಳೆ ಹುಟ್ಟು ಲಿಂಗಾಯತರಿಗೂ ಈ ಲಿಂಗ ದೀಕ್ಷೆ ತಗೊಂಡು ಲಿಂಗಾಯತರಾದವ್ರಿಗೂ ಏನ್ ವ್ಯತ್ಯಾಸ ಅಂತ ಕೇಳ್ತಿದ್ರು. ಏನ್ ವ್ಯತ್ಯಾಸ ಇಲ್ಲಪ್ಪ, ಬಹಳ ವ್ಯತ್ಯಾಸ ಇಲ್ಲ, ಒಂದೇ ಒಂದು ವ್ಯತ್ಯಾಸ ಇದೆ ಹೇಳ್ತೀನಿ ಅಂತಿದ್ರು. ಏನು ಅಂದ್ರೆ, ಈಗ ನೋಡಪ್ಪ, ಒಂದ್ 100 ರೂಪಾಯಿ ನೋಟು, 70ನೇ ಇಸ್ವಿಲ್ ಪ್ರಿಂಟ್ ಆದ 100 ರೂಪಾಯಿ ನೋಟು, 93ನೇ ಇಸ್ವಿಲ್ ಪ್ರಿಂಟ್ ಆದ 100 ರೂಪಾಯಿ ನೋಟು, ಎರಡು ಬೆಲೆ ಒಂದೇನಾ ಬೇರೆನಾ ಅಂತ ಕೇಳ್ತಿದ್ರು ಅವರು. ಒಂದೇ ಅಂತಿದ್ರು. 23 ವರ್ಷದಿಂದ ಪ್ರಿಂಟ್ ಆಗಿರೋದು, 23 ವರ್ಷ, 30, 23 ವರ್ಷದಿಂದ 93ರಲ್ಲಿ, 70 ಮತ್ತು 93ರಲ್ಲಿ ಪ್ರಿಂಟ್ ಆಗಿರೋ 100 ನೋಟು ಬೆಲೆ ಒಂದೇನೆ. ಆದ್ರೆ ಎರಡು ನೋಟ್ ಕೊಡ್ತೀನಿ, ಯಾವ ನೋಟ್ ಬೇಕು ಅಂದಾಗ ನೀನ್ ಯಾವ್ದನ್ನ ಕೇಳ್ತೀಯ ಅಂತ ಕೇಳ್ತಿದ್ರು. ಹೊಸ ನೋಟ್ ಕೇಳ್ತೀರಿ, ಸಹಜವಾಗಿ ಎಲ್ಲರೂ ಬಯಸೋದೇನು ಹೊಸ ನೋಟು, ಹಳೆ ನೋಟ್ ಯಾರು ಕೇಳ, ಬೆಲೆ ಅದೇ ಇದೆ, ಆದ್ರೆ ಇಷ್ಟಪಡೋದು ಯಾವ್ದು? ಹೊಸ ನೋಟು. ಹಂಗೆ ಹುಟ್ಟು ಲಿಂಗಾಯತರು ಅಂದ್ರೆ 70ನೇ ಇಸ್ವಿಲ್ ಪ್ರಿಂಟ್ ಆದ 100 ರೂಪಾಯಿ ನೋಟ್ ಇದ್ದಂಗಪ್ಪ, 93ರಲ್ಲಿ ಪ್ರಿಂಟ್ ದೀಕ್ಷೆ ತಗೊಂಡ್ ಲಿಂಗಾಯತರಾದವ್ರು ಅಂದ್ರೆ ಅವರು 93ರಲ್ಲಿ ಪ್ರಿಂಟ್ ಆದ ನೋಟ್ ಇದ್ದಂಗೆ, ಅಂದ್ರೆ ಹೊಸ ನೋಟ್ ಇದ್ದಂಗೆ ಅಂತಂತಿದ್ರು. ಅಂದ್ರೆ ಎಷ್ಟು ಸಂತೋಷ ಆಗದ ಅವ್ರಿಗೆ. ಅಂದ್ರೆ ನಾವಿಲ್ಲಿ ತಿಳ್ಕೊಬೇಕು, ಜಾತಿ ರಹಿತ ಆಗಬೇಕು, ಜಾತಿ ನೋಡ್ಲೇಬಾರ್ದು. ಯಾಕಂದ್ರೆ ಪರಮಾತ್ಮ ಮಾಡಿದ್ದಲ್ಲ ಜಾತಿ, ಜಾತಿ ಪರಮಾತ್ಮ ಮಾಡಿದ್ದಲ್ಲ, ಮನುಷ್ಯ ಮಾಡ್ಕೊಂಡಿದ್ದು. ಪರಮಾತ್ಮ ಮಾಡಿದ ಎರಡೇ ಜಾತಿ, ಹುಟ್ಟಿನಿಂದ ಬರೋದು ಹೆಣ್ಣು ಗಂಡು. ಅದು ಹೆಣ್ಣು ಗಂಡು ಭೇದ ಮಾಡ್ಬೇಕು ಅಂತ ಅಲ್ಲ, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಶರಣರು ಹೇಳ್ಕೊಟ್ರು. ಆದ್ರಿಂದ ಹೆಣ್ಣು ಗಂಡು ಎರಡು ಹುಟ್ಟಿನಿಂದ ಬರ್ತವೆ ಹೊರತು ಪರಮಾತ್ಮ ಜಾತಿ ಮಾಡಿದ್ದಲ್ಲ, ಸುಳ್ಳು. ಏನು ಬ್ರಾಹ್ಮಣರು ತಲೆಯಿಂದ ಹುಟ್ಟಿದ್ರು, ಆಮೇಲಿಂದ ಕ್ಷತ್ರಿಯರು ಭುಜದಿಂದ ಹುಟ್ಟಿದ್ರು, ಆಮೇಲೆ ವೈಶ್ಯರು ತೊಡೆಯಿಂದ ಹುಟ್ಟಿದ್ರು, ಶೂದ್ರರು ಪಾದದಿಂದ ಹುಟ್ಟಿದ್ರು, ಅಸ್ಪೃಶ್ಯರಿಗೆ ಜಾಗವೇ ಇಲ್ಲ ಅಲ್ಲಿ. ಅಂದ್ರೆ ಅವ್ರ ಮಕ್ಕಳು ದೇವ್ರ ಮಕ್ಳು ಅಲ್ವಾ? ಅದು ಸರಿಯಾದ ಕ್ರಮ ಅಲ್ಲ, ಸುಳ್ಳು ಹೇಳಿದಾರೆ ಅದು, ಅದು ಸತ್ಯ ಅಲ್ಲ. ಸತ್ಯ ಏನಪ್ಪಾ ಅಂದ್ರೆ ಎಲ್ಲರೂ ಯೋನಿಜರಾಗಿ ತಾಯಿ ಗರ್ಭದಲ್ಲೇ ಹುಟ್ಟಿದ್ರು. ಯಾರು ಜ್ಞಾನವನ್ನು ಅಳವಡಿಸ್ಕೊಂಡ್ರು ಅವ್ರು ಬ್ರಾಹ್ಮಣರ. ಜ್ಞಾನ ಮಾರ್ಗದಲ್ಲಿ ಸಾಕ್ಷಾತ್ಕಾರ ಮಾಡ್ಕೊಂಡವರು, ಬ್ರಹ್ಮಜ್ಞಾನವನ್ನು ಸಾಕ್ಷಾತ್ಕಾರ ಮಾಡ್ಕೊಂಡವರು ಬ್ರಾಹ್ಮಣರು, ಭುಜಬಲವನ್ನು ಬೆಳೆಸ್ಕೊಂಡವರು ಕ್ಷತ್ರಿಯರು. ಆಮೇಲೆ ತೊಡೆ ಯಾಕೆ ಅಂತ ಉಲ್ಲೇಖ ಮಾಡಿ ನಡ್ಕೊಂಡು ಹೋಗ್ತಿದ್ರು. ಹಾಗೆಲ್ಲ ವ್ಯಾಪಾರ ಮಾಡಕ್ಕೆ ಆನೆ ಮೇಲೆ ಸಾಮಾನು ಹಾಕ್ಬಿಟ್ಟು ನಡ್ಕೊಂಡು ಹೋಗ್ತಿದ್ರು. ಕುದುರೆ ಮೇಲೆ ಹೋಗಕ್ಕೂ ಶಕ್ತಿ ಬೇಕಾಗಿತ್ತು. ಪ್ರಯಾಣ ಮಾಡ್ತಿದ್ದ ವೈಶ್ಯ. ಆದ್ರಿಂದ ಅದೇನು ಹೇಳಿದ್ರು ಗೊತ್ತಿಲ್ಲ. ಶೂದ್ರ ಅಂದ್ರೆ ಪಾದದಲ್ಲಿ ಹುಟ್ಟದ ಅಂತ ಹೇಳಿದ್ರು, ಅದು ಸುಳ್ಳು. ಪರಮಾತ್ಮನಿಗೆ ಅವಯವಗಳೇ ಇಲ್ಲ, ಅವನು ನಿರವಯ ಅವನು. ಆದ್ರಿಂದ ಪರಮಾತ್ಮ ಜಾತಿ ಮಾಡಿಲ್ಲ.
ಆ ಗಂಡು ಹೆಣ್ಣು ಅನ್ನುವ ಪದ್ಧತಿಯನ್ನ, ಅದು ಸೃಷ್ಟಿಕ್ರಿಯೆ ನಡಿಬೇಕು ಅನ್ನೋ ಕಾರಣಕ್ಕಾಗಿ ಅಷ್ಟೇ. ಜಾತಿವಾದ ಶುಷ್ಕ ಮಾರ್ಗ ಮೂಢ ರೂಢಿ ಜರಿದಿರಿ, ಕ್ರಾಂತಿ ಕಹಳೆ ಊದಿ ನೀವು ಇದನ್ನ ಬಹಳ ಚೆನ್ನಾಗಿ ಮಾಡಿದ್ರು. ಅದು ಬಸವಧರ್ಮ ಪೀಠದಲ್ಲಿ ಅದಿಲ್ಲ. ಜಾತಿ ಪದ್ಧತಿ ಎಲ್ಲೂ ಯಾರು ಕೇಳಲ್ಲ ಮತ್ತು ಹಿಂದಿನ ಜಾತಿ ಯಾರು ಸ್ಮರಣೆನೂ ಮಾಡಲ್ಲ ನಾವು. ಅಂದ್ರೆ ಸಾಧಕರು ಸಾಧಕರು ಕೂಡಿದಾಗ ಆಚಾರ ವಿಚಾರ ಹೇಳ್ಕೊಟ್ಟಿರ್ತಾರಲ್ಲ, ಅದನ್ನ ಅನುಸರಣೆ ಮಾಡ್ಕೊಂಡು ಜಾತಿ ಪದ್ಧತಿನ ಸಂಪೂರ್ಣ ಬಿಟ್ಟು ಹಾಕೋದು. ಆಮೇಲೆ ಮಂತ್ರ ಉಪದೇಶ ಮಾಡಿದ್ರು, ದೀಕ್ಷೆ ಕೊಟ್ರು. ಬಸವಣ್ಣನ ನಿಜ ತತ್ವ ಮತ್ತೆ ಬಿತ್ತಿ ಬೆಳೆದಿರಿ, ಎನಿತಿನಿತೋ ಜೀವಗಳಲ್ಲಿ ಸ್ಫೂರ್ತಿ ಕಿಡಿಯ ಹಚ್ಚಿದಿರಿ, ಮಿಥ್ಯ ಹಳಿದು ಸತ್ಯ ಹಿಡಿದು ಸ್ತುತ್ಯ ಪಥದಿ ನಡೆದಿರಿ, ಇಟ್ಟ ಹೆಜ್ಜೆ ಹಿಂತೆಗೆಯದ ಕ್ರಾಂತಿ ಪುರುಷರಾದಿರಿ. ಬಹಳ ಅದ್ಭುತವಾದ ಚರಣ ಇದು ಕೂಡ. ಎನಿತಿನಿತೋ ಜೀವಗಳಲ್ಲಿ ಬಸವಣ್ಣನ ನಿಜ ತತ್ವವ ಅಂದ್ರೆ ಬಸವಣ್ಣ ಗುರುಲಿಂಗ ಜಂಗಮ ಇವಾಗೆಲ್ಲ ಹೇಳ್ತಾರೆ. ಆದ್ರೆ ಶಿವಯೋಗ ಮಂದಿರ ನೆನೆ ಭಾಷಣ ಮಾಡಿದ್ರು ಒಬ್ರು ಗುರುಗಳು, ನಮ್ಮ ಪದ್ಧತಿ ನಾವು ಕಾಶಿಗೆ ಹೋಗ್ಲಿಲ್ಲ, ನಾವು ಇಲ್ಲೇ ಬೆಳೆದ್ವಿ, ಪೀಠ ಮಾಡ್ಕೊಂಡ್ವಿ, ನಾವು ಭಕ್ತರನ್ನ ಬೆಳೆಸಿದ್ವಿ, ಸರಿ ಅದು ಒಪ್ಕೊಳ್ಳೋಣ. ಆದ್ರೆ ಗುರುಲಿಂಗ ಜಂಗಮ ಆರಾಧ್ಯ ವಸ್ತುಗಳು, ವಚನ ಸಾಹಿತ್ಯ ಧರ್ಮಗ್ರಂಥ, ಇಷ್ಟಲಿಂಗ ದೇವನ ಕುರುಹು, ಧರ್ಮಕ್ಷೇತ್ರ ಕೂಡಲ ಸಂಗಮ ಅಂತ ಸ್ಪಷ್ಟವಾಗಿ, ವಚನ ಸಾಹಿತ್ಯ ಸಂವಿಧಾನ ಅಂತ ಸ್ಪಷ್ಟವಾಗಿ ಹೇಳಿದ್ದು ಲಿಂಗಾನಂದ ಸ್ವಾಮಿಗಳನ್ನೇ. ಅಲ್ಲಿವರೆಗೂ ಯಾರೂ ಹೇಳಿರ್ಲಿಲ್ಲ ಮಾತನ್ನ, ಯಾರೂ ಹೇಳಿರ್ಲಿಲ್ಲ. ಇವನ್ ಭಾಗವಳ ಕಟ್ಟಿಯವರು ಕೂಡ ಅದನ್ನ ಗಟ್ಟಿಯಾಗಿ ಹೇಳಿರ್ಲಿಲ್ಲ. ಅವರು ಪ್ರಿಂಟ್ ಮಾಡಿದ್ರು, ವಚನ ಸಾಹಿತ್ಯ ಹೊರಗೆ ಹಾಕಿದ್ರು. ಆದ್ರೆ ಅವರು ಪಾಪ ಅವ್ರಿಗೆ ಲಿಮಿಟ್ ಇತ್ತು, ಅವರು ಗೃಹಸ್ಥರು, ಅವರಿಗೆ ಪ್ರವಚನ ಅಥವಾ ಮೈಕ್ ಹಚ್ಕೊಂಡು ಪ್ರಚಾರ ಮಾಡುವ ಅವಕಾಶಗಳಿರ್ಲಿಲ್ಲ. ಆದ್ರೆ ಲಿಂಗಾನಂದ ಸ್ವಾಮೀಜಿಯವರ ಪರಂಪರೆ ಏನ್ ಬಂತು, ಗಟ್ಟಿಯಾಗಿ ಹೇಳಿದ್ರು, ವಚನ ಸಾಹಿತ್ಯವೇ ನಮ್ಮ ಮೂಲ. ಸಂಸ್ಕೃತ ಪಾಠಶಾಲೆಗಳು ಎಷ್ಟೋ ಜನ ವಿರಕ್ತರು ಮಠ ತೆಗ್ದಿದ್ರು, ಆಮೇಲೂ ತೆಗಿತಾ ಇದ್ದಾರೆ, ತೆಗಿತಾ ಇದ್ರು. ಆದ್ರೆ ವಚನ ಸಾಹಿತ್ಯವೇ ಧರ್ಮ ಗ್ರಂಥ ಅಂತ ಗಟ್ಟಿಯಾಗಿ ಹೇಳಿದ್ದು ಪೂಜ್ಯರನ್ನೇ. ಅದಕ್ಕೆ ನಿಜ ತತ್ವ ಮತ್ತೆ ಬಿತ್ತಿ ಬೆಳೆದಿರಿ, ಎನಿತೆನಿತೋ ಜೀವಗಳಲ್ಲಿ ಸ್ಫೂರ್ತಿ ಕಿಡಿಯ ಹಚ್ಚಿದಿರಿ. ಎಷ್ಟೋ ಜೀವಗಳಲ್ಲಿ ನಿಜ ಅವ್ರನ್ನ ಬೈಯವರು ಕೂಡ ಅವರಿಂದ ಸ್ಫೂರ್ತಿ ಕಿಡಿ ಹಚ್ಚಿಸ್ಕೊಂಡವರು ಅವ್ರು ಬೈತಾರೆ, ಬೈತಾ ಇರ್ಬೋದು. ಆದ್ರೆ ಅವರಿಂದ ಸ್ಫೂರ್ತಿಗೊಂಡು ಮನೆ ಬಿಟ್ಟು ಬಂದು ಅವ್ರನ್ನ ವಿರೋಧ ಮಾಡಿ ಬಿಟ್ಟು ಹೋಗಿರ್ಬೋದು, ಅವ್ರ ಹೆಸರು ಹೇಳೋದ್ ಬೇಡ ಅಂತ ಹೇಳಿರ್ಬೋದು. ಆದ್ರೆ ಅವ್ರ ಜೀವನದಲ್ಲಿ ಅವ್ರ ಮನೆ ಬಿಟ್ಟು ಬರೋ ಧೈರ್ಯ ಬಂದಿದ್ದು ಪೂಜ್ಯರಿಂದನೇ, ಆ ಲಿಂಗಾನಂದಪ್ಪ ಅವರಿಂದನೇ, ಅದ್ರಾಗೇನ್ ಸಂಶಯ ಇಲ್ಲ. ಆದ್ರಿಂದ ಎನಿತೆನಿತೋ ಜೀವಗಳಲ್ಲಿ ಸ್ಫೂರ್ತಿ ಕಿಡಿಯ ಹಚ್ಚಿದಿರಿ, ಮಿಥ್ಯ ಹಳಿದು ಸತ್ಯ ಹಿಡಿದು ಸ್ತುತ್ಯ ಪಥದಿ ನಡೆದಿರಿ, ಇಟ್ಟ ಹೆಜ್ಜೆ ಹಿಂತೆಗೆಯದ ಕ್ರಾಂತಿ ಪುರುಷರಾದ. ಅದಂತೂ ನಿಜ. ಯಾರ್ ಕಲ್ಲು ಹೊಡಿಲಿ, ಏನ್ ಮಾಡ್ಲಿ, ಬೇಕಾದ್ ಮಾಡೋದು, ಅವರು ಹೇಳೋದ್ ಮಾತ್ರ ಬಿಡ್ತಿರ್ಲಿಲ್ಲ. ಇನ್ನು ಕೊನೆಗೆ ಬರ್ತಾರೆ, ಏನು, ಬಂದ ಎಡರು ತೊಡರ ಜಯಿಸಿ ಭವ್ಯ ಮೂರ್ತಿಯಾದಿರಿ.
ಸಂದ ಕೀರ್ತಿ ವಾರ್ತೆಯನ್ನು ಸಮಚಿತ್ತದಿ ಪಡೆದಿರಿ, ಎನಿತು ಪುಣ್ಯ ನಮದಿತ್ತು ಇಂಥ ಗುರುವ ಪಡೆಯಲು, ಶಿವರಕ್ಷೆಯ ಅಭಯ ಹೊತ್ತು ದಿವ್ಯ ಪಥದಿ ನಡೆಯಲು. ಬಹಳ ಅದ್ಭುತವಾದ ಚರಣ ಇದು ಕೂಡ. ಬಂದ ಎಡರು ತೊಡರು, ಎಡರು ತೊಡರು ಬಂದೇ ಬರ್ತವೆ. ಹೊಸ ಮಾರ್ಗ ಹುಟ್ಟಾಕುವಾಗ ಹೊಸ ಧರ್ಮಪೀಠ, ಬಸವ ಧರ್ಮಪೀಠ ಕಟ್ಟಿದ್ರು. ಅದೇನು ಮಹಾಜಗದ್ಗುರು ಅಂತ ಹೆಸರಿಟ್ಕೊಳ್ಳೋ ಅಗತ್ಯನೇ ಇರ್ಲಿಲ್ವೇನೋ. ಅವರು ಸುಮ್ಮನೆ ಜಗದ್ಗುರುಗಳಿಗೆ ಅಂತ ನಾವು ಮಹಾಜಗದ್ಗುರು ಅಂತ ಹೆಸರಿಟ್ಕೊಂಡ್ರು. ಅದು ಹಾಸ್ಯಾಸ್ಪದ, ಅದು ಅಗತ್ಯ ಇಲ್ಲ. ಜಗದ್ಗುರು ಪೀಠನೇ ಬೇಕಾಗಿರ್ಲಿಲ್ಲ, ಬಸವ ಧರ್ಮ ಪೀಠ ಸಾಕಾಗಿತ್ತು. ಬಸವ ಧರ್ಮ ಪೀಠದ ಗುರುಗಳು, ಸದ್ಗುರುಗಳು ಅನ್ನುವಂತಹದ್ದು. ಅದು ಪ್ರಾಯಶಃ ಅಕ್ಕ ಮಹಾದೇವಿ ಪೀಠಕ್ಕೆ ಜಗದ್ಗುರು ಪೀಠ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಮಹಾಜಗದ್ಗುರು ಪೀಠ ಅಂತ ಹಾಕಿದ್ರು. ಅದು ಮುಂದೆ ಎಷ್ಟು ವರ್ಷಗಳ ಕಾಲ ಮುಂದುವರ್ಕೊಂಡು ಬರುತ್ತೋ ಆ ಪರಂಪರೆ, ಅದು ನಿಮಗೆ ಗೊತ್ತು, ಕಾಲಕ್ಕೆ ಗೊತ್ತು. ಅದು ನಾನೇ ಆ ವಿಷಯದಲ್ಲಿ ವಿಮರ್ಶೆ ಮಾಡ್ಲಾರೆ. ಆದ್ರೆ ಆ ಮಹಾಜಗದ್ಗುರು ಪೀಠದ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬರಕ್ಕೆ ಬಹಳ ಶಕ್ತಿ ಬೇಕಾಗುತ್ತೆ, ಬಹಳ ಜ್ಞಾನ ಬೇಕಾಗುತ್ತೆ. ಸುಮ್ಮನೆ ಹೆಸರಿಟ್ಕೊಂಡ್ರೆ ಅದೇನ್ ಬಳಕೆ ಆಗೋದು ಇಲ್ಲ, ಯಾರು ಬಳಸೋದು ಇಲ್ಲ ಇವಾಗ ಅದನ್ನ. ಆದ್ರಿಂದ ಅದು ಮುಂದೆ ಹೇಗೆ ಮುಂದುವರ್ಕೊಂಡು ಬರುತ್ತೋ ಅದು ಬಸವಣ್ಣನಿಗೆ ಕಾಲಕ್ಕೆ ಬಿಡೋಣ. ಕೊನೆ ನುಡಿಲಿ ಹೇಳ್ತಾರೆ, ಅಡಿಯೇ ಇಟ್ಟು ನಡೆದಲ್ಲೆಲ್ಲ ದೀಪ ಹಚ್ಚಿ ಬರುವಿರಿ, ಬಸವ ಭಾನು ಕ್ರಾಂತಿ ಉಷೆಯು ಆಗಿ ಮುಂದೆ ನಡೆದಿರಿ, ಗುರುದೇವ ಲಿಂಗಾನಂದ ಹೆಸರು ಅಮರವಾಗಿದೆ, ಸಚ್ಚಿದಾನಂದನ ಶಿವರ ಶುಭರಕ್ಷೆಯು ತಮಗಿದೆ. ಹೀಗೆ ಬಹಳ ಅದ್ಭುತವಾದಂತಹ ಹಾಡನ್ನ ಮಾತಾಜಿ ಬರೆದಿದ್ದಾರೆ. ನಿನ್ನೆ ರಾತ್ರಿ ಹಾಡೋದು ನೆನಪಾಗ್ಲಿಲ್ಲ ಲತಾ, ಇವತ್ತು ಲತಂಗೇನು ಹೇಳಿರ್ಲಿಲ್ಲ, ತನ್ನಿಂದ ತಾನೇ ಬಂದಿದೆ ಅದು. ಪ್ರಾಯಶಃ ಲತಂಗ್ ಗೊತ್ತೂ ಇಲ್ಲ ನಿನ್ನೆ ಅವ್ರದ್ದು ಲಿಂಗೈಕ್ಯ ಸಂಸ್ಮರಣೆ ಇತ್ತು ಅಂತ ಲತಂಗೇನು ಗೊತ್ತಿರ್ಲಿಲ್ಲ ಅಲ್ವೇನ? ಸುಮ್ಮನೆ ಸಹಜವಾಗಿ ಹಾಡುವಂತೆ ಹಾಡಿದ್ದಾರೆ. ಅದು ಯೋಗ ಯೋಗ. ಇವತ್ತು ನಾನು ಹೇಳಿದ್ನಾ? ಹಾ ಸರಿ. ಹಾಗಾಗಿ ಅದು ಇವತ್ತು ನಿಮಗೆಲ್ಲ ಸಿಕ್ತು, ಯೂಟ್ಯೂಬರ್ಸ್ ಏನು ವೀಕ್ಷಕರಿಗೆಲ್ಲ ನಿಮಗೆಲ್ಲ ಇದು ಪ್ರಾಪ್ತಿ ಆಯಿತು. ಕೇಳಿಸ್ಕೊಂಡು ಸಂತೋಷ ಪಡಿ. ಸರ್ವರಿಗೂ ಶರಣು ಶರಣ.